ಮಗಳ ಬಂದ್ ಎಷ್ಟೊತ್ತಾಯ್ತವ? ಸೀದಾ ಮನಿ ದಾರಿ ಹಿಡ್ದು ಹೋಗೋ ಬದ್ಲು ಈ ತಾರ್ ರೋಡಾಗ ಯಾಕೆ ನಿಂತಿ?
ಅಪ್ಪ, ನಾವು ಸೀದಾ ಮನೆ ದಾರಿ ಹಿಡಿದು ಬರಾಕತ್ತಿದ್ದೆ. ಇಲ್ಲ ನಾನು ಇವ ಡುಮ್ಮ. ಇವ ಏನಂತ ಗೊತ್ತಪ್ಪ? ಇವ ನಡು ರಸ್ತೆದಾಗ ನಿಂತ್ಕೊಂಡು, ನಿಮ್ಮಪ್ಪ ನಿಮ್ಮವ್ವ ನಿನ್ನ ನನಗ ಕೊಟ್ಟು ಮದುವೆ ಮಾಡ್ತೀನಿ ಅಂದರ, ನಾವು ಮದುವೆ ಮಾಡ್ಕೊಳ್ಳೋ ರಣಧೀರ, ಹುಡುಗಾಟದ ಹುಡುಗಿ, ಮನಮೆಚ್ಚಿದ ಹುಡುಗಿ, ಬಿಳಿ ಹೆಂಡತಿ ಅಂತೇಳಿ ಗಂಟು ಬಿದ್ದಾನಪ್ಪ ಇವ ನನಗ.
ಹಂಗಂದ ಈ ಮಗ. ಅಯ್ಯಪ್ಪ, ಸೈಜ್ ನೋಡಿದ್ರೆ ಈ ಶಿವಾಜಿ ಖಾನಾವಳಿಗ್ ಸಣ್ಣ ಸಣ್ಣ ಪೀಸ್ ಮಾಡಾಕ್ತ್ರ ಹಟಕೆರೆ ಊರಿಗೆಲ್ಲ ಬಾಡೂಟ ಆಗ್ಬೋದಲ್ಲ. ಯಾರ್ಲೇ ಇವ? ಪೈಲ್ವಾನ್ ಪಾಪಣ್ಣನೋ ಹಟಕೆರೆ ಬೀರಪ್ಪಣ್ಣನೋ?
ಊರ್ ದ್ಯಾಮಣ್ಣವ.
ಮಾತಾಡ್ಲಿಕ್ಕೆ ಅದಕ್ಕೆ ಆದ್ರೂ ಟ್ರೈ ಮಾಡ್ತೀನಿ.
ಯಾಕಪ್ಪ, ನೀರ್ ತಗೊಂಬರ್ಲಾ?
ನಿಲ್ಲುವೆ, ಸೈಜ್ ನೋಡ್ರೆ ಭಯ ಆದ್ರೂ ಧೈರ್ಯ ಮಾಡ್ತೀನಿ.
ಏನ್ ಭಾರಿ ಸೈಜಪ್ಪ ಇದು, ನೋಡ್ಲಾರ ಸೈಜ್.
ನೀನ್ ಬಾಳ್ ನೋಡ್ ಬಂದಿರ್ಬಹುದೇ, ನಾನ್ ನೋಡಿಲ್ಲಲ್ಲ. ಸುಮ್ಕಿರೇ ಮಗಳ, ಸುಮ್ಕಿರೋ. ಲೇ ಯಾರ್ಲೇ ನೀ? ನನ್ ಮಗಳಿಗೆ ಹಂಗಂದಿ ಎಲ್ಲಿ? ತಿರ್ಗ್ ನೋಡ್ತೀಯ ಏನ್ ಮಕ್ಕಳ ಮ್ಯಾಲ ಓದಿಲ್ಲ?
ಏ ಮಾವ,
ವಾಸು
ಮಾವ
ವಾಸು ವಾಸು
ಯಾರ್ ಬಿಟ್ರು?
ಕಲ್ಪನ ಮಗ ವಾಸಲೇ
ಓ ಮಾವ, ಹಂಗೇಳು.
ವಾಸ ವಾಸ.
ಅಲ್ಲ ಮಾವ, ನೀ ಮೂರ್ ಸಲ ವಾಸು ವಾಸು ಅಂದ್ರೆ ನಮಗೆ ಗೂಡಂಗಡಿ ವಾಸನೆ ಓಡ್ ಬತ್ತೆ ಬಿರುವ.
ಲೇ ಏನೋ ಎಷ್ಟ್ ದಿವಸ ಆಯ್ತು ಕಾಣ್ಲಿಕ್ಕೆ?
ಹೊರಟೋದ್ಮೇಲೆ ಇದ್ದೊಬ್ಬ ಮಾವ ಮಗಳು ಕೊಟ್ಟು ಮದುವೆ ಮಾಡ್ತಾ ಅನ್ಕೊಂಡು ನಂಗೆ ಕಾಯ್ತಾ ಕುಂತೀನಿ. ನೋಡಿದ್ರೆ ನೀನು ಇಲ್ಲಿ ನೋಡಿದ್ರೆ ನಿನ್ನ ಮಗಳು ಏನೇನೋ ಹೇಳಕತ್ತಾಳ, ನೀನು ಸ್ವಲ್ಪ ಸಂಭಾಳಿಸಿ ಹೇಳು.
ಏನಾಗತ್ತಳಪ್ಪ?
ಅಯ್ಯಯ್ಯೋ ಮಾಮ, ನೀನು ನಮ್ಮ ಕಲ್ಪನಾ ಅತ್ತಿ ಮಗ, ಅದು ನಮ್ಮ ಸೋದರತ್ತಿಯ.
ಅವ ಉಪಾಧ್ಯಾಪಿ ಲೋಪರ್ ತಲ್ಲೆ ಮಗ ನೀನ ಹೌದಲ್ಲ? ಅದು ಗೊತ್ತಾಗ್ಲಿಲ್ಲ ಮಾಮ. ದಯವಿಟ್ಟು ಏನೇನೋ ನನಗೆ ಗೊತ್ತಿರ್ಲಾರ್ದ ನೀನು ಬಾಯಿಗೆ ಬಂದಂಗೆಲ್ಲ ಬೈದ್ಬಿಟ್ಟೆ, ನನ್ನ ಕ್ಷಮಿಸ್ಬಿಡು ಮಾಮ.
ಓಕೆ, ಕ್ಷಮಿಸುವ, ಆದ್ರೂ ಪರವಾಗಿಲ್ಲ. ಆದ್ರೂ ನಿನ್ನಂತ ಚಪ್ಪರ್ ಹೇಳ್ಬೇಕು.
ಏನಂದಿ?
ಹೊಡಿ 9 ಅಂತ ಹೊಡುದೆ 9 ಆದ್ಮೇಲೆ 10.
ಇಲ್ಲ, 11.
ಮಾವ, ನಮ್ ಕಲ್ಯಾಣ ಯಾವಾಗ ಮಾಡ್ತೀನಿ ಆದಷ್ಟು ಬೇಗ ಹೇಳು ಮಾವ.
ಇವನ ನೋಡ್ ನಿನ್ ಮದುವೆ ಆಗೋ ಗಂಡ, ಇವನಿಗೇನಾದ್ರೂ ನೀ ಮದುವೆ ಆದೆ ಅಂದ್ರ ಪೆಟ್ ಮೇಲೆ ಕುಂದ್ರಸ್ಕೊಂಡ್ ಹಟ್ಟೆಕೇರಿ ಊರೆಲ್ಲ ತಿರ್ಸ್ ಬರ್ತಾನ ನೋಡ್ ಮಗಳ.
ಅದ ನೀ ಹೇಳಿದಲ್ಲ ಏ ಅದಂದ್ರ ಹಾ,
ನಿಮ್ ತಾಯಿ ಮಸಣ ಸೇರೋ ಮುಂದ ಈ ನನ್ ತಂಗಿ ಮಗ ವಾಸ್ಯಾಗ ಕೊಟ್ಟು ಮದುವೆ ಮಾಡಂತ ಪ್ರಾಣ ಬಿಟ್ಟಾಳ.
ಏನ್ ಹೇಳಿದ್ಲು? ಚಲೋ ಕೆಲಸ ಮಾಡ್ಯಾಳಕಿ. ಯಾವಾಗ ನಮ್ಮ ಹೇಳ್ಯಾಳ ಅಂದ್ರ ಆಕಿನ ಆತ್ಮಕ್ಕೂ ಶಾಂತಿ ಸಿಗ್ಲಿ. ಯಪ್ಪ, ಲಘುನ ನೀ ನಮ್ ಕಲ್ಯಾಣ ಕಾರ್ಯ ಮಾಡಿ ಮುಗಿಸ್ಬಿಡು. ನಾ ಮದ್ವಿ ಮಾಡ್ಕೊಳಕ್ತಾ ಇರೋದೇನ್ ಮಾವನು.
ನೋಡು, ಇವತ್ತ ಹೋಗಿ ರಾಮ್ ಭಟ್ರ ಮನೆಗೆ ಹೋಗಿ ನಿಮ್ ಮುಹೂರ್ತ ಫಿಕ್ಸ್ ಮಾಡಿ ಬರ್ತೀನಿ ನೋಡು.
ಆಯ್ತು ಮಾವ, ಆದಷ್ಟು ಬೇಗ ಆ ಕೆಲಸ ಮಾಡ್ಕೊಂಡು ಪುಣ್ಯ ಕಟ್ಕೊರ್ರಿ.
ಪಾಪ ಪುಣ್ಯ ಕಟ್ಕೋ ಮಾವ.
ನಾನು ಹೋಗ್ ಬರ್ಲಾ? ಹೋಗ್ ಬರ್ತೀನಿ ನೋಡು.
ಹೋಗಿಪ್ಪ,
ಹೋಗ್ಯಪ್ಪ ಹೋಗು. ಆಯ್ತು ತಗೋ, ನಮ್ಮಪ್ಪಂತೂ ಮದುವೆಗೆ ಈಗ ಓಕೆ ಅಂತ ಹೇಳಿದ್ನ, ತಡ ಮಾಡೋದು ಬೇಡ ಮಾವ. ಬಾ ಹೋಗೋಣ.
ಹೋಗೋದ್ ಬೇಡವೆ ತಡಿ, ಇಷ್ಟೊತ್ತು ಮಾತಾಡ್ಕೊ ಹೋದ್ರ ಪಾಪ ಬೇಜಾರ್ ಕೆಲೆಲ್ಲ ಎತ್ಕೊಂಡು ಓಡೋಗುರು.
ಹ್ಮ್.
ಅಣ್ಣ, ನಿನ್ ಗುಮ್ಟಿ ನೀ ಬಾರ್ಸು, ನನ್ ಗುಮ್ಟಿ ನಾ ಬಾರ್ಸ್ತೆ.
ಹೇ ಚಂಚಲೆ ನೀ ಚಂಚಲೆ ನನ್ನ ಮುದ್ದು ಚಂಚಲೆ, ಚಂಚಲೆ ನೀ ಚಂಚಲೆ ನನ್ನ ಮುದ್ದು ನನ್ನ ಪ್ರೀತಿಯ ರಾಣಿ ನೀ ಬಾ ಬೇಗ, ನನ್ನ ಬಂಗಾರಿ ಬಾ, ನೀ ಬಾರೆ ನನ್ನ ಸಿಂಗಾರಿ ಬಾ, ನೀ ಬಾರೆ ನನ್ನ ಬಂಗಾರಿ ಬಾ, ನೀ ಬಾರೆ ನನ್ನ ಸಿಂಗಾರಿ ಬಾ.
ನಿನ್ನ ರೂಪಕ್ಕೆ ನಾನು ಮರುಳಾದೆ, ನಿನ್ನ ಪ್ರೀತಿಗೆ ನಾನು ಬೆರಗಾದೆ.
ನಿನ್ನ ಸ್ನೇಹಕ್ಕೆ ನಾನು ಜೊತೆಯಾದೆ, ನಿನ್ನ ಬಾಳಿಗೆ ನಾನು ಬೆಳಗಾದೆ.
ಚಂಚಲೆ ನೀ ಚಂಚಲೆ ನನ್ನ ಮುದ್ದು ಚಂಚಲೆ, ಚಂಚಲೆ ನೀ ಚಂಚಲೆ ನನ್ನ ಮುದ್ದು ಚಂಚಲೆ, ನನ್ನ ಪ್ರೀತಿಯ ರಾಣಿ ನೀ ಬಾ ಬೇಗ, ನನ್ನ ಬಂಗಾರಿ ಬಾ, ನೀ ಬಾರೆ ನನ್ನ ಸಿಂಗಾರಿ ಬಾ, ನೀ ಬಾರೆ ನನ್ನ ಬಂಗಾರಿ ಬಾ, ನೀ ಬಾರೆ ನನ್ನ ಸಿಂಗಾರಿ ಬಾ.